ಚಾರ್ಲಿ, ಹೋಗು. ಅವ ಏನು ಮಾಡ್ತಾನೆ ಏನು ಬಿಡ್ತಾನೆ ಸ್ವಲ್ಪ ಗಮನಿಸು.
ಸಾವ್ಕಾರ, ನೀವು ಅದ್ರ ಕಾಳಜಿ ಬಿಡ್ರಿ. ಆ ಮಗ ಇಡು ಒಂದೊಂದು ಹೆಜ್ಜೆನೂ ನನ್ನ ಫೋನ್ಯಾಗ ಕಚ್ ಕಚ್ ಫೋಟೋ ಹೊಡೆದ ನಿಮಗ್ ವಾಟ್ಸಾಪ್ದಾಗ ಸೆಂಡ್ ಮಾಡಿ ಬಿಡ್ತೇನ್ರಿ.
ಸಂಚನಾ, ಇಷ್ಟು ದಿನ ಕಳ್ಳ ಪ್ರೇಮಿ ಅಂತೇಳಿ ಲಾಲ್ಜ್ ನಾಚನಲ್ಲಿ ಮೈ ಮನ ತಣಿಸುತ್ತಿತ್ತು. ಇಂದು ನಿನ್ನ ಅರಮನೆಯಲ್ಲಿ ನಮ್ದೇ ದರ್ಬಾರ. ತೆನಸ್ಬಾ ಇನ್ನೆಲ್ಲ ನಮನ.
ಆಯ್ತು ರಾಜ, ನಾವಿಬ್ರು ಈ ಮನೆಯಲ್ಲಿ ಫ್ರೀ ಬರ್ಡ್ ಆಗಿ ಹಾಡಾಡೋಣ.
ಸಂಗಾತಿ ಸಂಗಾತಿ ಓ ಸಂಗಾತಿ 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 ಓ ಸಂಗಾತಿ, ಕಲ್ಲಂತಿ ಗಮ್ಮಂತಿ ಓ ಸೇವಂತಿ, ಸಹರಾವಣಿ ನನ್ನ ಸಹಚಾರಿಣಿ, ನನ್ನ ಎದೆಯ ದೊರೆಸಾರಿ ಸಹಧರ್ಮಿಣಿ, ನರಗಳ ಕೆಳಗೆ ನರಗಳ ಕೆಳಗೆ ಒಲವಿನ ಒಡವೆ ನೀರಲು ಭಾವನೆ.
ಸಂಗಾತಿ ಸಂಗಾತಿ ಓ ಸಂಗಾತಿ, ಗಮ್ಮಂತಿ ಗಮ್ಮಂತಿ ಓ ಸೇವಂತಿ.
ಇರುವಾಗ ಮನಿ ಹೀಗೆ ನಿನಗಾಗಿ ಪ್ರತಿದಿನವೂ ಬಂದನಿ. ಸಾಗರವು ನೀನು ಹಲೆಯಾದ ನಾನು ನಿನ್ನ ಸರೆ ಬೇಡುವೆ. ಈ ಎತ್ತರಾಮ ಕಲರತ್ತನ ನಾದರ ನೀರುವೆನು. ಪ್ರತಿ ಪದಗಳನ್ನು ಮತ್ತೆ ಮತ್ತೆ ಸಿಯುವೆ. ಸಂಗಾತಿ ಸಂಗಾತಿ ಓ ಸಂಗಾತಿ, ಕಲ್ಲಂತಿ ಕಮ್ಮಂತಿ ಓ ಸೇವಂತಿ.
ದಿಲ್ ದಿಲ್ದಾರ್ ಎಲ್ಲೈತ ಖತರ್ನಾಕ್ ಕಳ್ಳ ದಿಲ್ ವಜ್ರಕಾಂತ್ ಅರ್ಥಾತ್ ಪಂಜರ ಭೂಮಿಲಿ ಪ್ರೇಮ ಪಂಜರ. ಸಂಚನಾ, ನಾವಿಬ್ಬರು ಈ ಮನೆಯಲ್ಲಿ ಹಾಕಿರ್ಬೇಕಾರೆ ಈ ಮಗು ಹಣ ಕಾಸ್ಬೇಕಾ ಇಲ್ಲ ಯಾರು ಕೊಟ್ಟು ಬಿಟ್ರೆ ಒಳ್ಳೇದು.
ವಜ್ರಕಾಂತ್, ಈ ಮಾತನ್ನು ನೀವು ಮಾತಾಡ್ತಾ ಇದ್ದೀರಾ? ನಿಮ್ಮ ಬಾಯಿಂದ ಇಂಥ ಮಾತಾ? ಏನ್ ಹೇಳ್ತಾ ಇದ್ದೀರಾ ನೀವು? ಇದು ನನ್ನ ಪ್ರೀತಿಯ ಕಾಣಿಕೆ. ಈ ಮಗುವನ್ನು ಬಿಟ್ಟಿರುವುದಕ್ಕೆ ನನ್ನಿಂದ ಸಾಧ್ಯವಿಲ್ಲ ವಜ್ರಕಾಂತ್, ಸಾಧ್ಯವಿಲ್ಲ.
ಏನು ಏನು ಇಲ್ಲದ ಈ ವಜ್ರಕಾಂತ್ ಮೇಲೆ ಇಲ್ಲದ ಪ್ರೀತಿ, ಇದು ನನ್ನ ರಕ್ತನ ಉಪ್ಪತ್ತಾದ ಈ ಮಗಳ ಮೇಲೆ ಅಷ್ಟೊಂದು ಹಾಕ್ತಾರೆ.
ಹೌದು, ಯಾಕಂದ್ರೆ ಇದು ನನ್ನ ಕರುಳಿನ ಕುಡಿ.
ಕರುಣ ಕುಡಿ, ಕರುಣ ಕುಡಿ, ಕರುಣ ಕುಡಿ. ಇದು ನನ್ನ ರಕ್ತ ನೋಡಿ ಏನ್ ಕರ್ಲೆ ಚಿನ್ನಾನೆ.
ವಜ್ರಕಾಂತ್, ಬಾಯಿ ಹಿಡಿತದ ಇಟ್ಕೊಂಡು ಮಾತಾಡಿ. ನೋಡಿ ವಜ್ರಕಾಂತ್, ನಿಮ್ಮಿಂದ ನಾನು ಏನೂ ಬಯಸಿಲ್ಲ, ಇನ್ನು ಮುಂದೆ ಕೂಡ ನಾನು ಏನನ್ನೂ ಬಯಸೋದಿಲ್ಲ. ಆದ್ರೆ ದಯವಿಟ್ಟು ದಯವಿಟ್ಟು ನನ್ನ ಮಗುವನ್ನು ದೂರ ಇಟ್ಟು ಬಾಳು ಅಂತ ನನ್ನ ಮುಂದೆ ಹೇಳ್ಬೇಡಿ. ಪ್ಲೀಸ್ ನಿಮಗೆ ಕೈ.
ಓಹೋ, ನನ್ನ ಊಹೆ ಸರಿಯಾಗಿದೆ. ಈ ಮಗು ನನ್ನ ರಕ್ತನ ಹುಟ್ಟಿಲ್ಲ, ನನ್ನ ಕಣ್ಣ ತಪ್ಸ ಯಾರಿಗೂ ಕದ್ದ ಬಸರಾಗಿದೆ ಕೋಸೇದು.
ವಜ್ರಕಾಂತ್, ಇನ್ನೊಂದು ಸಾರಿ ಇದೇ ರೀತಿ ಮಾತಾಡಿದ್ದೆ ಆದ್ರೆ ನಿಮ್ಮ ನಾಲ್ಗೆನ ಕತ್ತರಿಸಿ ಹಾಕ್ಬೇಕಾಗುತ್ತದೆ. ವಜ್ರಕಾಂತ್, ನಿಮಗೋಸ್ಕರ ತಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ನನ್ನ ಅಣ್ಣಂದ್ರನ್ನು ತೊರೆದು ಬಂದೆ. ನನ್ನ ಸರ್ವ ಆಸ್ತಿನ ನಿಮ್ಮ ಹೆಸರಿಗೆ ಮಾಡಿಕೊಟ್ಟೆ. ಯಾವುದು ನನ್ನ ಪ್ರಾಣ, ಯಾವುದು ನನ್ನ ಉಸಿರು, ಯಾವುದು ನನ್ನ ಸರ್ವಸ್ವ ಅಂತ ಬದುಕ್ತಾ ಇತ್ತು, ಆ ನನ್ನ ಕೂಸನ್ನೇ ನನ್ನಿಂದ ದೂರ ಮಾಡ್ತಾ ಇದ್ದೀರಲ್ಲ, ಇದು ಸರಿನಾ ವಜ್ರಕಾಂತ್? ನೋಡಿ ವಜ್ರಕಾಂತ್, ಈ ನಮ್ಮ ಪ್ರೀತಿಯ ಸಾಕ್ಷಿಯ ಕೂಸಿನ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಈ ಮಗು ಏನಾದ್ರೂ ನನ್ನಿಂದ ದೂರ ಆದ್ರೆ ನಾನು ನಿಜವಾಗ್ಲೂ ಸತ್ತು ಹೋಗ್ತೀನಿ ವಜ್ರಕಾಂತ್. ನಿಜವಾಗ್ಲೂ.
ಈ ಮುದುಕು ಬದುಕಿದ ತಾನೇ ನನ್ನ ನಿನ್ನ ಪ್ರೀತಿಗೆ ಸಾಕ್ಷಿ.
ಏನ್ ಹೇಳ್ತಾ ಇದ್ದೀರಾ ವಜ್ರಕಾಂತ್? ನೋಡಿ ವಜ್ರಕಾಂತ್, ಈ ಮಗುಗೆ ಏನೂ ಮಾಡ್ಬೇಡಿ. ನಿಮ್ಮನ್ನು ಪ್ರೀತಿಸಿ ಮದುವೆ ಮಾಡ್ಕೊಂಡು ತಪ್ಪಿಗೆ ನನಗೇನಾದ್ರೂ ಮಾಡಿ.
ಮುತ್ತುರುಳಿ ಕೈ ಜಾರಿ ಹೋಯಿತು, ಕಲ್ಲ ತಾಕಿ. ಏನು ಬಯಸಿತ ಏನಾಯಿತು, ಮುತ್ತುರುಳಿ ಕೈ ಜಾರಿ ಹೋಯಿತು, ಮುತ್ತುರುಳಿ ಕೈ ಜಾರಿ ಹೋಯಿತು, ಬಿದ್ದ ಕಲ್ಲ ತಾಕಿ ದೂರಾಯಿತು, ಮುತ್ತುರುಳಿ ಕೈ ಜಾರಿ ಹೋಯಿತು. ಏನು ಬಯಸಿತು ಏನೋ ಆಯಿತು, ಏನು ಬಯಸಿತು ಏನೋ ಆಯಿತು, ಮುತ್ತುರುಳಿ ಕೈ ಜಾರಿ ಹೋಯಿತು, ಮುತ್ತುರುಳಿ ಕೈ ಜಾರಿ ಹೋಯಿತು.
ಕೊಲೆಘಾತುಕ, ಕೊನೆಗೂ ನನ್ನ ಮಗುವನ್ನು ಕೊಂದ್ಬಿಟ್ಟೆಲ್ಲೋ ನೀಚ. ಏ ಕರುಣೆ ಇಲ್ಲದ ಕಟುಕ, ನಿನ್ನ ಮೋಸದ ಪ್ರೀತಿಗೆ ಬಲಿಯಾಗಿ ನಾನು ದೊಡ್ಡ ತಪ್ಪು ಮಾಡ್ಬಿಟ್ಟೆ, ನಾನು ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಅಯ್ಯೋ ದೇವ್ರೇ, ನಾನು ತಪ್ಪು ಮಾಡ್ಬಿಟ್ಟೆ ದೇವ್ರೇ, ನಾನು ತಪ್ಪು ಮಾಡ್ಬಿಟ್ಟೆ, ನಾನು ತಪ್ಪು.
ಅಂತ ನಿನ್ನ ಕಾಮತಡಿ ಮಗು ಸತ್ತೋಯ್ತ. ಇನ್ನು ಮುಂದೆ ಯಾರೇ ನಿನ್ನ
ನೀಚ, ನಿನಗೇನಾದ್ರೂ ಮನುಷ್ಯತ್ವ ಅನ್ನೋದಿದೆಯೇನೋ? ನನ್ನ ಕರುಳಿನ ಕುಡಿ ನಿನಗೇನು ಅನ್ಯಾಯ ಮಾಡಿತ್ತು? ನಿನಗೋಸ್ಕರ ನಮ್ಮ ಅಣ್ಣಂದಿರನ್ನು ತೊರೆದು ನೀನೇ ನನ್ನ ಉಸಿರು ಅಂತ ನಿನ್ನನ್ನು ನಂಬ್ಕೊಂಡು ಬಂದಿದ್ದಕ್ಕೆ ನೀನು ನನಗೆ ಸರಿಯಾದ ಶಿಕ್ಷೆಯನ್ನು ಕೊಟ್ಬಿಟ್ಟೆಲ್ಲೋ ನೀಚ. ನಾನು ಮೋಸ ಹೋದೆ. ಅಯ್ಯೋ ದೇವ್ರೇ, ನಾನು ಮೋಸ ಹೋದೆ.
ಸಂಚನ, ನಿನಗೆ ಬಹಳ ತರವಾಗಿ ತಪ್ಪಿನ ಅರಿವಾಗಿದೆ ನೋಡ್ರಣೆ. ನನ್ನ ಹೃದಯ ನಿನ್ನ ಪ್ರೀತಿಸಿದ್ರೆ ಅದು ನಿನ್ನ ಹುಚ್ಚುತನ. ನಿನ್ನೊಂದು ಅಣುಗಳನ್ನು ಪ್ರತಿಯೊಂದು ಕೆಲಕ ಕೆಲಸಕ್ಕೆ ಅಡ್ಡ ಹಾಕ್ತಾರ. ಅವರ ಅಟ್ಟಾಸ ಮೇರ್ಬೇಕಾರೆ ಸೋತ್ರ ಬೇಕಾಗಿತ್ತ. ಆ ಸತ್ರ ನೀನಾದೆ. ಹೇಗಿದ್ದೀ ವಜ್ರಕಾಂತನ ಗೊತ್ತಂದ್ರೆ ವಜ್ರದ
ಏ ಪಾಪಿ, ನಿನಗೋಸ್ಕರ ದೇವರಂತಿದ್ದ ನನ್ನ ಅಣ್ಣಂದ್ರಿಗೆ ಮೋಸ ಮಾಡ್ಬಿಟ್ಟೆ ಕಣೋ, ಮೋಸ ಮಾಡ್ಬಿಟ್ಟೆ. ನಿನ್ನ ಪ್ರೀತಿನ ಹಾಲು ಅಂತ ನಂಬ್ಕೊಂಡಿದ್ಯಲ್ಲೋ, ಅದು ನನ್ನ ಪಾಲಿಗೆ ವಿಷ ಆಗಿ ಹೋಯ್ತಲ್ಲೋ. ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ.
ನೀನು ಬದುಕಿರ್ತಾನೆ, ನನ್ನನ್ನು ಕೊಲ್ಲೋದು ಸಾಧ್ಯ. ಸೇ ಸೇ ತಾರ್ತಾನೆ ಕಾಫಿ ಕೂತ ಸಣ್ಣ ಹಂತು ಪಡ ತೊಟ್ಟ ಈ ವಜ್ರಕಾಂತನ ಕಾರಸ್ಥಾನ ಮೊದಲು ಮೆಟ್ಲತ್ತಿದೆ. ಇನ್ನು ಮುಂದೆ ರುದ್ರಮ್ಯ ನಾಗಲೋಕ ಈ ಸಲ ಮಾಡಿ ಹೊರನೇ ಸ್ಥಳ ಮನಿ ಮಾಡ್ಕೊಂಡು ಹಾಯಾಗಿರ್ತೀನಿ. ಓಹೋ, ಹುಲಿ ಎತ್ತ ಕಡೆ ಬರ್ತಿದ್ದೀನಿ, ಬರ್ಲಿ ಬರ್ಲಿ. ಈ ಕುಲ ಅಪರಾಧ ಅವನ ಮೇಲೆ ಹಾಕಿ ಜೈಲಿ ಕೊಂಪು ಯಾರಸ ಮಾಡಿದ್ರೆ ನನ್ನ ಹೆಸರು ಸೋತ್ರಕ್ಕೆ ಸೀಮ್ಯ ವಜ್ರ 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 ಕಾಂತನೇ ಅಲ್ಲ.
ದೇಶ ನುಡಿಯುತ್ತಿದೆ, ಸೇಡಿಗೆ ಸೇಡು ಎನ್ನುತ್ತಿದೆ. ಸೊಸೆಗಾಲಿನ ನನ್ನ ನೂಲಿದ ಕತೆಗೆ ಸಾಕ್ಷಿ ನುಡಿಯುತ್ತಿದೆ, ಸತ್ಯಕ್ಕೆ ಸುಳ್ಳು ಎನ್ನುತ್ತಿದೆ. ಹತ್ತೂರಲ್ಲಿ ನಿನ್ನಂತ ಯಾರಿಲ್ಲಿ, ನೀನಿದ್ದೂರಲ್ಲಿ ನಿನ್ನಂತ ಯಾರಿಲ್ಲಿ, ಹತ್ತೂರಲ್ಲಿ ನಿನ್ನಂತ ಯಾರಿಲ್ಲಿ, ನೀನಿದ್ದೂರಲ್ಲಿ ನಿನ್ನಂತ ಯಾರಿಲ್ಲಿ.
ಅಣ್ಣ, ಅಣ್ಣ, ತಂಗಿ, ತಂಗಿಯಮ್ಮ, ತಂಗಿಯಮ್ಮ, ಏನಾಯ್ತಮ್ಮ ನಿನಗೆ? ಓ ದೇವ ಮಾರುತೇಶ್ವರ, ಏಕೆ ನನ್ನ ಮುದ್ದು ತಂಗಿಯನ್ನು ಕಿತ್ತುಕೊಂಡೆ? ತಂಗಿಯಮ್ಮ, ನೀ ಬರುವ ಬಸ್ ಸ್ಟ್ಯಾಂಡ್ದಲ್ಲಿ ಕಾದು ಕಾದು ಮನೆಗೆ ಬಂದರೆ ಇದೆಂತ ಕರಾದೃಶ್ಯ ನೋಡುವಂತೆ ಆತಮ್ಮ, ಇದೆಂತ ಕರಾದೃಶ್ಯ ನೋಡುವಂತೆ ಆಯ್ತು. ಪ್ರತಿ ವರ್ಷ ನಿನ್ನ ಕೈಯಿಂದ ಕಟ್ಟಿಸುವ ಈ ರೈ ಕೈಗಳನ್ನು ಅನಾಥ ಮಾಡಿ ಹೋದೆ ತಂಗಿ, ಅನಾಥ ಮಾಡಿ ಹೋದೆಯ. ಅಣ್ಣ ತಂಗಿಗೆ ರಕ್ಷಾ ಕವಚ ಅನ್ನುತ್ತಾರೆ, ಆದ್ರೆ ನಿನ್ನ ಅದೃಷ್ಟ ನನಗೆ ರಕ್ಷಾನು ಕೊಡಕ್ಕಾಗ್ಲಿಲ್ಲಮ್ಮ, ಕೊಡಕ್ಕಾಗ್ಲಿಲ್ಲ. ಯಾರು ಯಾರು ಈ ಕೃತ್ಯ ಮಾಡಿದಾರ ತಾಯಿಗಂಡರು ಆ ರಥ ಸುತ ಪಾತಲ ಅಡಿಗ್ತಾರ ಸರಿಯಾದ ರೋಡ್ಗೆ ತಂದು ರೋಡ ಮುಂದೆ ಬೇರ್ಪಡಿಸಿದ ಬಿಡಲ್ಲ ನೀ ಚಲೋ ತೊಟ್ಟ ಏ ಹುಲಿಯ.
P C arrest.
Sir sir, ನಾನೇದು ತಪ್ಪು ಮಾಡಿದೆ, ನನಗೆ ಕೆ ಶಿಕ್ಷೆ?
ಆಸ್ತಿಗೋಸ್ಕರ ಹೊರ ಹುಟ್ಟಿನ ತಂಗಿನ ಕೊಲೆ ಮಾಡಿ ಅಂತ ನಮಗೆ ನಿಪ್ಪಳವಸೆ ಬಂದೆ.
ಸಾಹೇಬ್ರೆ, ಈ ನನ್ನ ಮುದ್ದು ತಂಗಿ ನನ್ನ ಪ್ರಾಣ, ಇವರನ್ನು ನಾ ಕೊಲೆ ಮಾಡಬೇಕೆ? ಎಲ್ಲ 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 ಎಲ್ಲ
ಅದಲ್ಲ, ಪೊಲೀಸರಲ್ಲಿ ಹೇಳಂತೆ. ಈಗ ನಡಿ ಸ್ಟೇಷನ್ಗೆ.
ನಾನೇನು ಪಾಪ ಮಾಡಿದೆ ನನಗಾಕೆ ಇಂಥ ಶಿಕ್ಷೆ? ನಾನೇನು ಪಾಪ ಮಾಡಿದೆ ನನಗಾಕೆ ಇಂಥ ಶಿಕ್ಷೆ?
ತಂಗ್ಯಮ್ಮ.
ಚಂದವೋ ಚಂದವೋ ಬೆಳದಿಂಗಳವೇ ನಿನ
ತಂಗ್ಯಮ್ಮ.
ಬಿಸಿಲಾಯಿತಲ್ಲ, ಒಡಲೆಲ್ಲ ಮುಗಿಲಾಯಿತಲ್ಲ. ಚಂದ ಮಾವ.